ವಿಜಯ್ ಕರ್ನಾಟಕ ವೆಬ್ಗೆ ಸ್ವಾಗತ. ನಾನು ಸ್ವಾತಿ ಕೃಷ್ಣ. ಚಿನ್ನ ಖರೀದಿಸಬೇಕು ಅಂತ ನಿಮ್ಗೆ ಆಸೆ ಇದ್ರೆ ಇದಕ್ಕಿಂತ ಒಳ್ಳೆ ಟೈಮ್ ಇಲ್ಲ ಅನ್ಸುತ್ತೆ. ಯಾಕಂದ್ರೆ ಭಾರಿ ಪ್ರಮಾಣದಲ್ಲಿ ಏರಿದ್ದ ಬಂಗಾರದ ದರ ಈಗ ಮತ್ತೆ ಇಳಿಯುತ್ತಿದೆ. ಕಳೆದ ಒಂದು ವಾರದಿಂದ ಸತತವಾಗಿ ಗೋಲ್ಡ್ ರೇಟ್ ಇಳಿಕೆಯಾಗುತ್ತಿದೆ. ಬಂಗಾರ ಖರೀದಿಸಲು ಇದು ಉತ್ತಮ ಸಮಯ ಅಂತ ಹೇಳ್ಬೋದು. ಹೌದು, ಬುಧವಾರವಷ್ಟೇ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ದರ ಹತ್ತು ಗ್ರಾಂಗೆ ಇನ್ನೂರ ಐವತ್ತು ರೂಪಾಯಿ ಇಳಿದಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ದರ ಹತ್ತು ಗ್ರಾಂಗೆ ಇನ್ನೂರ ಮೂವತ್ತು ರೂಪಾಯಿ ಇಳಿದಿದೆ. ಸದ್ಯ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ದರ ಅರವತ್ತಾರು ಸಾವಿರ ರೂಪಾಯಿ ಇದ್ದು, ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಎಪ್ಪತ್ತೆರಡು ಸಾವಿರ ರೂಪಾಯಿ ಆಗಿದೆ.
ಆಭರಣ ಪ್ರಿಯರಿಗೆ ಗುಡ್ ನ್ಯೂಸ್ ಅಂದ್ರೆ ಗುಡ್ ನ್ಯೂಸ್. ಆಭರಣ ಖರೀದಿಗೆ ಇಂತಹ ಟೈಮ್ ಮತ್ತೆ ಬರಲ್ಲ.
ಅದರಲ್ಲೂ ಜೂನ್ ಇಪ್ಪತ್ತೆರಡರಿಂದ ನಿರಂತರವಾಗಿ ಚಿನ್ನದ ದರ ಇಳಿಯುತ್ತಿದೆ. ಜೂನ್ ಇಪ್ಪತ್ತೊಂದರಂದು ಗೋಲ್ಡ್ ರೇಟ್ ಏರಿತು. ಅದಾದ ಬಳಿಕ ಸತತವಾಗಿ ದರ ಇಳಿದಿದ್ದು, ಕಳೆದ ಐದು ದಿನಗಳಲ್ಲಿ ಗೋಲ್ಡ್ ರೇಟ್ ಏರಿಲ್ಲ. ಜೂನ್ ಇಪ್ಪತ್ತೊಂದರಂದು ಇಪ್ಪತ್ತೆರಡು ಕ್ಯಾರೆಟ್ ಗೋಲ್ಡ್ ಪ್ರೈಸ್ ಹತ್ತು ಗ್ರಾಂಗೆ ಏಳ್ನೂರ ಐವತ್ತು ರೂಪಾಯಿ ಏರಿಕೆಯಾಗಿತ್ತು. ಅದಾದ ಬಳಿಕ ಜೂನ್ ಇಪ್ಪತ್ತೆರಡರಂದು ಏಕಾಏಕಿ ಎಂಟುನೂರು ರೂಪಾಯಿ ಇಳಿದಿತ್ತು. ಆದರೆ ಜೂನ್ ಇಪ್ಪತ್ತ್ ಮೂರರಂದು ಚಿನ್ನದ ದರದಲ್ಲಿ ಯಾವುದೇ ವ್ಯತ್ಯಾಸ ಆಗಿದ್ದಿಲ್ಲ. ಜೂನ್ ಇಪ್ಪತ್ನಾಲ್ಕರಂದು ನೂರು ರೂಪಾಯಿಗೆ ಇಳಿದಿದ್ರೆ ಜೂನ್ ಇಪ್ಪತ್ತೈದರಂದು ಯಾವ ವ್ಯತ್ಯಾಸವೂ ಆಗಿಲ್ಲ. ಬುಧವಾರ ಚಿನ್ನದ ದರ ಜೂನ್ ಇಪ್ಪತ್ತಾರರಂದು ಇನ್ನೂರ ಐವತ್ತು ರೂಪಾಯಿ ಇಳಿದಿದ್ದು, ಒಟ್ಟಾರೆಯಾಗಿ ಕಳೆದ ಐದು ದಿನಗಳಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ದರ ಹತ್ತು ಗ್ರಾಂಗೆ ಸಾವಿರದ ನೂರ ಐವತ್ತು ರೂಪಾಯಿ ಇಳಿದಿದ್ದು, ಈಗ ಅರವತ್ತಾರು ಸಾವಿರ ರೂಪಾಯಿ ಬೆಲೆ ಇದೆ. ಅದೇ ರೀತಿ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ದರ ಕೂಡ ಕೊನೆಯದಾಗಿ ಜೂನ್ ಇಪ್ಪತ್ತೊಂದರಂದು ಏರಿಕೆಯನ್ನ ಕಂಡಿತ್ತು. ಅದಾದ ಬಳಿಕ ಐದು ದಿನವೂ ಈ ಮಾದರಿಯ ಚಿನ್ನದ ಬೆಲೆ ಇಳಿದಿದೆ. ಜೂನ್ ಇಪ್ಪತ್ತೆರಡರಂದು ಹತ್ತು ಗ್ರಾಂಗೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ದರ ಎಂಟುನೂರ ಎಪ್ಪತ್ತು ರೂಪಾಯಿ ಇಳಿದಿತ್ತು. ಬಳಿಕ ಜೂನ್ ಇಪ್ಪತ್ಮೂರು ಹಾಗೂ ಜೂನ್ ಇಪ್ಪತ್ತೈದರಂದು ಬೆಲೆಯಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಅದೇ ಜೂನ್ ಇಪ್ಪತ್ನಾಲ್ಕರಂದು ನೂರೈವತ್ತು ರೂಪಾಯಿ ಹಾಗೂ ಜೂನ್ ಇಪ್ಪತ್ತಾರರಂದು ಇನ್ನೂರ ಮೂವತ್ತು ರೂಪಾಯಿ ಇಳಿಕೆಯಾಗಿತ್ತು. ಒಟ್ಟಾರೆಯಾಗಿ ಸಾವಿರದ ಇನ್ನೂರ ಐವತ್ತು ರೂಪಾಯಿ ದರ ಇಳಿದಿದ್ದು, ಈಗ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಎಪ್ಪತ್ತೆರಡು ಸಾವಿರ ರೂಪಾಯಿ ಆಗಿದೆ. ಇನ್ನು ಶೂನ್ಯ ಮಾಸ ಹತ್ತಿರ ಬರುತ್ತಿರುವುದರಿಂದ ಬಂಗಾರದ ಖರೀದಿಯ ಪ್ರಮಾಣ ಇಳಿದಿರುವುದು ಚಿನ್ನದ ಬೆಲೆ ಇಳಿಕೆಗೆ ಕಾರಣವಾಗಿದೆ. ಇದರ ಜೊತೆ ಜಾಗತಿಕ ಮಟ್ಟದಲ್ಲಿ ಕೂಡ ಚಿನ್ನದ ಬೆಲೆ ಇಳಿಕೆಯಾಗುತ್ತಿದೆ. ಆದ್ದರಿಂದ ಇದರ ನೇರ ಲಾಭ ಗ್ರಾಹಕರಿಗೆ ಸಿಗುತ್ತಿದೆ. ಕಳೆದೊಂದು ವರ್ಷದಿಂದ ನಿರಂತರವಾಗಿ ಏರಿದ್ದ ಬಂಗಾರದ ಬೆಲೆ ಈಗ ಇಳಿಕೆಯಾಗುತ್ತಿದೆ. ಮತ್ತೊಂದಿಷ್ಟು ದಿನಗಳ ಕಾಲ ಇಳಿಕೆ ಮುಂದುವರಿಯಲಿದೆ ಎಂದು ತಜ್ಞರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಈ ಹಿನ್ನೆಲೆ ಚಿನ್ನವನ್ನ ಖರೀದಿಸಲು ಇದು ಸುಸಮಯ ಎನ್ನಬಹುದು. ಒಟ್ಟಿನಲ್ಲಿ ಸದ್ಯ ಚಿನ್ನದ ದರ ಇಳಿಯುತ್ತಿದ್ದು, ಬಂಗಾರ ಖರೀದಿಸುವವರಿಗೆ ಇದು ಉತ್ತಮ ಸಮಯ. ಇಷ್ಟು ದಿನ ಯಾವಾಗಪ್ಪ ನಾವು ಬಂಗಾರ ಖರೀದಿಸೋದು ಎನ್ನುತ್ತಿದ್ದವರು ಈಗ ಖರೀದಿಸಬಹುದು. ಈಗ ಇಳಿಯುತ್ತಿರುವ ಬಂಗಾರದ ಬೆಲೆ ಮುಂದೆ ಯಾವಾಗ ಬೇಕಾದ್ರೂ ಹೆಚ್ಚಾಗಬಹುದು. ಆದ್ದರಿಂದ ಒಂದಿಷ್ಟು ಜಾಗ್ರತೆಯನ್ನು ವಹಿಸಿ ಬಂಗಾರವನ್ನ ಖರೀದಿಸಬಹುದು. ಜೊತೆಗೆ ಚಿನ್ನದ ಮೇಲೆ ಹೂಡಿಕೆ ಕೂಡ ಮಾಡಬಹುದು. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ವಿಜಯ್ ಕರ್ನಾಟಕ ವೆಬ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.